ಪ್ರಮುಖ ದಿನಾಚರಣೆಗಳ ಬಗ್ಗೆ ಮಾಹಿತಿ ನೋಡೋಣ. ವಿಶ್ವ ತಂಬಾಕು ರಹಿತ ದಿನ ಮೇ ಮೂವತ್ತೊಂದನೇ ತಾರೀಕು ಆಚರಣೆ ಮಾಡ್ತಾರೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಧ್ಯೇಯವಾಕ್ಯ ತಂಬಾಕು ಉದ್ಯಮದ ಹಸ್ತಕ್ಷೇಪದಿಂದ ಮಕ್ಕಳನ್ನು ರಕ್ಷಿಸುವುದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಧ್ಯೇಯವಾಕ್ಯವಾಗಿದೆ. ಇದರ ರಾಯಭಾರಿಯಾಗಿ ಇತ್ತೀಚೆಗೆ ಬ್ಯಾಡ್ಮಿಂಟನ್ ತಾರೆಯಾಗಿರುವ ಟಿ ವಿ ಸಿಂಧು ಅವರನ್ನು ನೇಮಕ ಮಾಡಲಾಗಿದೆ ಅಂತ ಹೇಳ್ಬೋದು. ಅಂತಾರಾಷ್ಟ್ರೀಯ ಸೂರ್ಯ ದಿನ, ಇದು ಮೇ ಮೂರರಂದು ಆಚರಣೆಯನ್ನು ಮಾಡುತ್ತಾರೆ. ಅದೇ ರೀತಿಯಾಗಿ ವಿಶ್ವ ಪರಿಸರ ದಿನ, ಇದು ಜೂನ್ ಐದನೇ ತಾರೀಕನ್ನು ಆಚರಣೆ ಮಾಡುತ್ತಾರೆ. ಹಲವಾರು ಬಾರಿ ವಿಶ್ವ ಪರಿಸರ ದಿನಾಚರಣೆಯ ಬಗ್ಗೆ ಕೇಳಿದ್ದಾರೆ. ಜೂನ್ ಐದನೇ ತಾರೀಕನ್ನು ಆಚರಣೆ ಮಾಡುತ್ತಾರೆ. ಇದರ ಧ್ಯೇಯವಾಕ್ಯ ಭೂಮಿ ಪುನಃಸ್ಥಾಪನೆ ಮತ್ತು ಮರುಭೂಮೀಕರಣ ಮತ್ತು ಬರ ಸ್ಥಿತಿಸ್ಥಾಪಕತ್ವ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಧ್ಯೇಯವಾಕ್ಯವಾಗಿದೆ. ಇದರ ಆತಿಥ್ಯ ರಾಷ್ಟ್ರ ಎರಡು ಸಾವಿರದ ಇಪ್ಪತ್ತ್ನಾಲ್ಕರದು ಸೌದಿ ಅರೇಬಿಯಾ, ಎರಡು ಸಾವಿರದ ಇಪ್ಪತ್ತೈದರದು ರಿಪಬ್ಲಿಕ್ ಆಫ್ ಕೊರಿಯಾ ಆತಿಥ್ಯ ರಾಷ್ಟ್ರವಾಗಿವೆ. ಅದೇ ರೀತಿಯಾಗಿ ವಿಶ್ವ ಬೈಸಿಕಲ್ ದಿನ, ಇದು ಜೂನ್ ಮೂರರಂದು ಆಚರಣೆ ಮಾಡುತ್ತಾರೆ. ವಿಶ್ವ ಮೆದುಳುಗಡ್ಡೆ ದಿನ, ಇದು ಜೂನ್ ಎಂಟರಂದು ಆಚರಣೆ ಮಾಡುತ್ತಾರೆ. ಅಂತಾರಾಷ್ಟ್ರೀಯ ದಾದಿಯರ ದಿನ ಮೇ ಹನ್ನೆರಡನೇ ತಾರೀಕನ್ನು ಆಚರಣೆ ಮಾಡುತ್ತಾರೆ. ಯಾಕಂದರೆ ನಮ್ಮ ದಾದಿಯರು ನಮ್ಮ ಭವಿಷ್ಯ ಆರೈಕೆಯ ಆರ್ಥಿಕ ಶಕ್ತಿ ಎಂಬುದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಧ್ಯೇಯವಾಕ್ಯವಾಗಿದೆ. ಇದನ್ನು ಇಟಲಿಯ ಫ್ಲಾರೆನ್ಸ್ ನೈಟಿಂಗೇಲ್ ಅವರ ಜನ್ಮದಿನದಂದು ನೆನಪಿಗಾಗಿ ಆಚರಣೆಯನ್ನು ಮಾಡುತ್ತಾರೆ. ಯಾವುದು? ಅಂತಾರಾಷ್ಟ್ರೀಯ ದಾದಿಯರ ದಿನ. ಅದೇ ರೀತಿಯಾಗಿ ವಿಶ್ವ ಪತ್ರಿಕಾ ಸ್ವಾತಂತ್ರ್ಯ ದಿನ ಮೇ ಮೂರರಂದು ಆಚರಣೆ ಮಾಡುತ್ತಾರೆ. ವಿಶ್ವ ಭೂ ದಿನ, ಇದು ಏಪ್ರಿಲ್ ಇಪ್ಪತ್ತೆರಡರ ತಾರೀಕಂದು ಆಚರಣೆ ಮಾಡುತ್ತಾರೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಧ್ಯೇಯವಾಕ್ಯ ಗ್ರಹ ವರ್ಸಸ್ ಪ್ಲಾಸ್ಟಿಕ್ ಎಂಬುದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಧ್ಯೇಯವಾಕ್ಯವಾಗಿದೆ. ಎಸ್ ಡಿ ಜಿಯ ಹದಿಮೂರನೇ ಗುರಿ ಈ ವಿಶ್ವ ಭೂ ದಿನದ ಗ್ರಹ ಮತ್ತು ಪ್ಲಾಸ್ಟಿಕ್ ಆಗಿದೆ ಅಂತ ಹೇಳ್ಬೋದು. ರಾಷ್ಟ್ರೀಯ ಸಾಗರಿಕ ದಿನ, ರಾಷ್ಟ್ರೀಯ ಸಾಗರಿಕ ದಿನ ಏಪ್ರಿಲ್ ಐದನೇ ತಾರೀಕನ್ನು ಆಚರಣೆ ಮಾಡುತ್ತಾರೆ. ವಿಶ್ವ ಪುಸ್ತಕ ಮತ್ತು ಕ್ಯಾಪಿಟರೇಟ್ ದಿನ ಏಪ್ರಿಲ್ ಇಪ್ಪತ್ತ್ಮೂರು. ಅದೇ ರೀತಿಯಾಗಿ ರಾಷ್ಟ್ರೀಯ ಪಂಚಾಯತ್ ರಾಜ್ ದಿನವನ್ನು ಏಪ್ರಿಲ್ ಇಪ್ಪತ್ತ್ನಾಲ್ಕನೇ ತಾರೀಕಂದು ಆಚರಣೆ ಮಾಡ್ತಾರೆ. ವಿಶ್ವ ಹೆಪಟೈಟಿಸ್ ದಿನ ಜುಲೈ ಇಪ್ಪತ್ತೆಂಟನೇ ತಾರೀಕಂದು. ಉಪಗ್ರಹ ತಂತ್ರಜ್ಞಾನ ದಿನ ಏಪ್ರಿಲ್ ಹತ್ತೊಂಬತ್ತರಂದು ಆಚರಣೆ ಮಾಡುತ್ತಾರೆ. ಅಂತಾರಾಷ್ಟ್ರೀಯ ಕಾರ್ಮಿಕ ದಿನ ಮೇ ಒಂದರಂದು ಆಚರಣೆ ಮಾಡುತ್ತಾರೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಧ್ಯೇಯವಾಕ್ಯ ಬದಲಾಗುತ್ತಿರುವ ವಾತಾವರಣದಲ್ಲಿ ಕೆಲಸದಲ್ಲಿ ಸುರಕ್ಷತೆ ಮತ್ತು ಆರೋಗ್ಯದಲ್ಲಿ ಖಚಿತತೆ ಎಂಬುದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಧ್ಯೇಯವಾಕ್ಯವಾಗಿದೆ. ವಿಶ್ವ ರೋಗ ನಿರೋಧಕ ಸಪ್ತಾಹ ಏಪ್ರಿಲ್ ಇಪ್ಪತ್ತ್ನಾಲ್ಕರಿಂದ ಮೂವತ್ತರವರೆಗೆ ಆಚರಣೆ ಮಾಡುತ್ತಾರೆ. ವಿಶ್ವ ಮಲೇರಿಯಾ ದಿನ ಇದು ಏಪ್ರಿಲ್ ಇಪ್ಪತ್ತೈದನೇ ತಾರೀಕಂದು ಆಚರಣೆ ಮಾಡುತ್ತಾರೆ. ವಿಶ್ವ ಆರೋಗ್ಯ ದಿನ ಏಪ್ರಿಲ್ ಏಳನೇ ತಾರೀಕು ಆಚರಣೆ ಮಾಡುತ್ತಾರೆ. ಇದು ನಮ್ಮ ನನ್ನ ಆರೋಗ್ಯ ನನ್ನ ಹಕ್ಕು ಎಂಬುದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಧ್ಯೇಯವಾಕ್ಯವಾಗಿದೆ.
ವಿಶ್ವ ಆರೋಗ್ಯ ದಿನ ಏಪ್ರಿಲ್ ಏಳು ಆದರೆ ವಿಶ್ವ ಚಾಗಸ್ ರೋಗ ದಿನ ಇದು ಏಪ್ರಿಲ್ ಹದಿನಾಲ್ಕರಂದು ಆಚರಣೆ ಮಾಡುತ್ತಾರೆ. ಚಾಗಸ್ ಕಾಯಿಲೆಯನ್ನು ನಿಭಾಯಿಸುವುದು, ಆರಂಭದಿಂದಲೇ ಪತ್ತೆ ಹಚ್ಚುವುದು ಮತ್ತು ಜೀವನವನ್ನು ಕಾಳಜಿ ವಹಿಸುವುದು ಎಂಬುದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಧ್ಯೇಯವಾಕ್ಯವಾಗಿದೆ. ರಾಷ್ಟ್ರೀಯ ಜ್ಞಾನ ದಿನ ಏಪ್ರಿಲ್ ಹದಿನಾಲ್ಕರಂದು ಆಚರಣೆ ಮಾಡುತ್ತಾರೆ. ಅಂಬೇಡ್ಕರ್ ಅವರ ನೆನಪಿಗಾಗಿ ಈ ಆಚರಣೆಯನ್ನು ಮಾಡುತ್ತಾರೆ ಅಂತ ಹೇಳ್ಬೋದು. ಅಂತಾರಾಷ್ಟ್ರೀಯ ಗಣಿತ ದಿನ ಮಾರ್ಚ್ ಹದಿನಾಲ್ಕು ಆಚರಣೆ ಮಾಡ್ತಾರೆ. ಪ್ಲೇಯಿಂಗ್ ವಿತ್ ಮ್ಯಾಥ್ ಎಂಬುದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಧ್ಯೇಯವಾಕ್ಯ. ವಿಶ್ವ ವನ್ಯಜೀವಿ ದಿನ ಇದು ಮಾರ್ಚ್ ಮೂರರಂದು ಆಚರಣೆ. ಕ್ಷಯರೋಗ ದಿನ ಮಾರ್ಚ್ ಇಪ್ಪತ್ತ್ನಾಲ್ಕರಂದು ಆಚರಣೆ ಮಾಡುತ್ತಾರೆ. ಹೌದು, ನಾನು ಟಿ ಬಿಯನ್ನು ಕೊನೆಗೊಳಿಸುವೆ ಎಂಬುದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಕ್ಷಯರೋಗದ ಧ್ಯೇಯವಾಕ್ಯದ ಅಂತ ಹೇಳ್ಬೋದು. ಹಾಗಾದರೆ ಭಾರತ ಎಷ್ಟರಲ್ಲಿ ಟಿ ಬಿಯನ್ನು ಮುಕ್ತ ಮಾಡುವುದಾಗಿ ಗುರಿಯನ್ನು ಹಾಕಿಕೊಂಡಿದೆ ಎಂಬುದು ಕಾಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಟಿ ಬಿಯನ್ನು ಭಾರತ ಯಾವಾಗ ಮುಕ್ತವಾಗಿ ಮಾಡಲಿದೆ, ಕೊನೆಗೊಳಿಸಲಿದೆ ಎಂಬುದು ಕಮೆಂಟ್ ಮೂಲಕ ತಿಳಿಸಿ. ಅದೇ ರೀತಿಯಾಗಿ ಅರಣ್ಯ ದಿನ ಇದನ್ನು ಮಾರ್ಚ್ ಇಪ್ಪತ್ತೊಂದರಂದು ಆಚರಣೆ ಮಾಡುತ್ತಾರೆ. ಅರಣ್ಯಗಳು ಮತ್ತು ನಾವೀನ್ಯತೆ ಮತ್ತು ಉತ್ತಮ ಜಗತ್ತಿಗೆ ಹೊಸ ಪರಿಹಾರಗಳು ಎಂಬುದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಧ್ಯೇಯವಾಕ್ಯ. ವಿಶ್ವ ಜಲ ದಿನ ಮಾರ್ಚ್ ಇಪ್ಪತ್ತೆರಡರಂದು ಆಚರಣೆ ಮಾಡುತ್ತಾರೆ. ವಿಶ್ವ ಹವಾಮಾನ ದಿನ ಇದರ ಬಗ್ಗೆ ಪ್ರಶ್ನೆ ಕೇಳಿದ್ದಾರೆ. ಇದು ಮಾರ್ಚ್ ಇಪ್ಪತ್ತ್ಮೂರನೇ ತಾರೀಕನ್ನು ಆಚರಣೆ ಮಾಡುತ್ತಾರೆ. ಹವಾಮಾನ ಕ್ರಿಯೆಯಲ್ಲಿ ಮುಂಚೂಣಿಯ ಸಾಲಿನಲ್ಲಿ ಎಂಬುದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ವಿಶ್ವ ಹವಾಮಾನ ದಿನದ ಧ್ಯೇಯವಾಕ್ಯವಾಗಿದೆ. ಅಂತಾರಾಷ್ಟ್ರೀಯ ಮಹಿಳಾ ದಿನ ಇದು ಮಾರ್ಚ್ ಎಂಟರಂದು ಆಚರಣೆ ಮಾಡುತ್ತಾರೆ. ಮಹಿಳೆಯರಲ್ಲಿ ಹೂಡಿಕೆ ಮಾಡಿ ಪ್ರಗತಿಯನ್ನು ವೇಗಗೊಳಿಸಿ ಎಂಬುದು ಧ್ಯೇಯವಾಕ್ಯವಾಗಿದೆ. ರಾಷ್ಟ್ರೀಯ ವಿಜ್ಞಾನ ದಿನ ಫೆಬ್ರವರಿ ಇಪ್ಪತ್ತೆಂಟು, ಇದು ಬಗ್ಗೆ ಪ್ರಶ್ನೆ ಕೇಳಿದ್ದಾರೆ. ವಿಕಸಿತ ಭಾರತಕ್ಕೆ ಸ್ಥಳೀಯ ಮಾರುತ ತಂತ್ರಜ್ಞಾನಗಳು. ವಿಶ್ವ ಬಾಹ್ಯಾಕಾಶ ಸಪ್ತಾಹ ಅಕ್ಟೋಬರ್ ನಾಲ್ಕರಿಂದ ಹತ್ತರವರೆಗೆ ಬಾಹ್ಯಾಕಾಶ ಮತ್ತು ಉದ್ಯಮಶೀಲತೆ ಎಂಬುದು ಧ್ಯೇಯವಾಕ್ಯವಾಗಿದೆ. ಭಾರತ ಬಾಹ್ಯಾಕಾಶ ಸಪ್ತಾಹ ಆಗಸ್ಟ್ ಹನ್ನೆರಡರಿಂದ ಹದಿನೆಂಟರವರೆಗೆ ಶಿಕ್ಷಣಕ್ಕಾಗಿ ಬಾಹ್ಯಾಕಾಶ ಎಂಬುದು ಧ್ಯೇಯವಾಕ್ಯವಾಗಿದೆ. ವಿಶ್ವ ಬಾಲ್ಯಾವಸ್ಥೆಯ ಕ್ಯಾನ್ಸರ್ ದಿನ ಫೆಬ್ರವರಿ ಹದಿನೈದು ತಾರೀಕನ್ನು ಆಚರಣೆ ಮಾಡುತ್ತಾರೆ. ವಿಶ್ವ ಕ್ಯಾನ್ಸರ್ ದಿನ ಇದು ಫೆಬ್ರವರಿ ನಾಲ್ಕರಂದು ಆಚರಣೆ ಮಾಡುತ್ತಾರೆ. ಕಾಳಜಿ ಅಂತರ ಮುಚ್ಚೋಣ ಎಂಬುದು ಧ್ಯೇಯವಾಕ್ಯವಾಗಿದೆ. ಭಾರತೀಯ ವಾಯುಪಡೆ ದಿನ ಅಕ್ಟೋಬರ್ ಎಂಟನೇ ತಾರೀಕಂದು ಆಚರಣೆ ಮಾಡ್ತಾರೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಧ್ಯೇಯವಾಕ್ಯ ಗಡಿ ಆಚೆಗಿನ ವಾಯುಶಕ್ತಿ. ಎರಡು ಸಾವಿರದ ಇಪ್ಪತ್ತ್ಮೂರರ ಧ್ಯೇಯವಾಕ್ಯವಾಗಿದೆ ಆತಿಥ್ಯ ಉತ್ತರ ಪ್ರದೇಶದ ಪ್ರಯಾಗರಾಜದಲ್ಲಿ ನಡೆಸಲಾಯಿತು ಇತ್ತೀಚೆಗೆ. ವಿಶ್ವ ರಕ್ತ ಹೀನತೆ ಜಾಗೃತಿ ದಿನ ಫೆಬ್ರವರಿ ಹದಿಮೂರರಂದು ಆಚರಣೆ ಮಾಡುತ್ತೇವೆ. ವಿಶ್ವ ಸಾಮಾಜಿಕ ನ್ಯಾಯ ದಿನ ಫೆಬ್ರವರಿ ಇಪ್ಪತ್ತನೇ ತಾರೀಕಂದು ಆಚರಣೆ ಮಾಡುತ್ತೇವೆ.
ಕರಾವಳಿ ಭದ್ರತೆ ಪಡೆ ದಿನ ಫೆಬ್ರವರಿ ಒಂದರಂದು ಆಚರಣೆ ಮಾಡುತ್ತೇವೆ. ರಾಷ್ಟ್ರೀಯ ಮತದಾರರ ದಿನ ಜನವರಿ ಇಪ್ಪತ್ತೈದು. ಮತದಾನಕ್ಕಿಂತ ಇನ್ನೊಂದಿಲ್ಲ, ನಾನು ಖಚಿತವಾಗಿ ಮತದಾನ ಮಾಡುತ್ತೇನೆ ಎಂಬುದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಧ್ಯೇಯವಾಕ್ಯವಾಗಿದೆ. ಅದೇ ರೀತಿಯಾಗಿ ನವೋದ್ಯಮ ದಿನ ಜನವರಿ ಹದಿನಾರು ತಾರೀಕಂದು ಆಚರಣೆ ಮಾಡುತ್ತಾರೆ. ಮಾಜಿ ಯೋಧರ ದಿನಾಚರಣೆ ಇದು ಜನವರಿ ಹದಿನಾಲ್ಕರಂದು ಆಚರಣೆ ಮಾಡಿದ್ದಾರೆ. ಭೂಸೇನೆ ದಿನ ಜನವರಿ ಹದಿನೈದನೇ ತಾರೀಕು ಆಚರಣೆ ಮಾಡ್ತಾರೆ. ಕುಷ್ಠರೋಗ ನಿರ್ಮೂಲನಾ ದಿನ ಇದು ಜನವರಿ ಇಪ್ಪತ್ತೆಂಟರಂದು ಆಚರಣೆ ಮಾಡುತ್ತಾರೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಕುಷ್ಠರೋಗ ದಿನದ ಧ್ಯೇಯವಾಕ್ಯ ಕುಷ್ಠರೋಗವನ್ನು ಸೋಲಿಸುತ್ತೇವೆ ಎಂಬುದು ಧ್ಯೇಯವಾಕ್ಯವಾಗಿದೆ. ಅದೇ ರೀತಿಯಾಗಿ ಇತ್ತೀಚೆಗೆ ನಿಧನರಾದ ಪ್ರಮುಖ ವ್ಯಕ್ತಿಗಳು ಯಾರಾದರೂ ಕೊಟ್ಟಿದ್ದಾರೆ, ಅವರ ಕ್ಷೇತ್ರ ಮತ್ತು ರಾಜ್ಯ ಭೀ ಕೊಟ್ಟಿದ್ದಾರೆ. ಅದರಲ್ಲಿ ಕರ್ನಾಟಕದಿಂದ A A J T John Singh ಅವರು ವನ್ಯಜೀವಿ ತಜ್ಞರಾಗಿದ್ದಾರೆ. ಇವರು ಇತ್ತೀಚೆಗೆ ನಿಧನರಾಗಿದ್ದಾರೆ, ಕರ್ನಾಟಕ ರಾಜ್ಯದವರು. ಇದರಲ್ಲಿ ಕರ್ನಾಟಕ ರಾಜ್ಯದ ಪ್ರಮುಖ ವ್ಯಕ್ತಿ A J T John Singh, ಇವರು ವನ್ಯಜೀವಿ ತಜ್ಞ. ಅದೇ ರೀತಿಯಾಗಿ ಇನ್ನೊಬ್ಬ ಕರ್ನಾಟಕದ ವ್ಯಕ್ತಿ ಯಾರಪ್ಪ ಅಂತಂದರೆ ಡಾಕ್ಟರ್ ಕಮಲಾ ಹಂಪನ ಅವರು ಇತ್ತೀಚೆಗೆ ನಿಧನರಾಗಿದ್ದಾರೆ. ಇವರು ಸಂಗೀ ಸಾಹಿತ್ಯಕ್ಕೆ ಕ್ಷೇತ್ರಕ್ಕೆ ಸಂಬಂಧಿಸಿದ್ದಾರೆ ಅಂತ ಹೇಳ್ಬೋದು. ಅದಕ್ಕೆ ಸಾಹಿತ್ಯ ಕ್ಷೇತ್ರಕ್ಕೆ ಸಂಬಂಧಿಸಿದ್ದಾರೆ ಕಮಲಾ ಹಂಪನ ಅವರು. ಇವರು ಕೂಡ ಕರ್ನಾಟಕ ರಾಜ್ಯದವರು. ಇಬ್ರಾಹಿಂ ರೈಸಿ ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ಇವರು ಇರಾನ್ ದೇಶದ ಮಾಜಿ ಅಧ್ಯಕ್ಷರಾಗಿದ್ದಾರೆ. ಕೆನಡಾ ದೇಶದಲ್ಲಿ ನೋಡೋದಾದರೆ ಸಾಹಿತ್ಯ ನೊಬೆಲ್ ಪುರಸ್ಕೃತರಾಗಿರುವ ಆಲಿಸ್ ಮನ್ರೋ ಅವರು ನಿಧನರಾಗಿದ್ದಾರೆ ಕೆನಡಾ ದೇಶದಲ್ಲಿ. ಇಂಪಾರ್ಟೆಂಟ್ ಅಂದರೆ ನಮ್ಮ ಕರ್ನಾಟಕ ರಾಜ್ಯದ ಅವರು ಇಬ್ಬರು ವ್ಯಕ್ತಿಗಳು ನಿಧನರಾಗಿದ್ದಾರೆ. ಅದೇ ರೀತಿಯಾಗಿ ಇಲ್ಲಿ ಮ ಕ್ರೀಡೆ ಮತ್ತು ಅದಕ್ಕೆ ಸಂಬಂಧಿಸಿದ ಟ್ರೋಫಿಗಳ ಬಗ್ಗೆ ಕೊಟ್ಟಿದ್ದಾರೆ ಮಾಹಿತಿ. ಇವೆಲ್ಲ ಪ್ರಮುಖ ಅಂಶಗಳಿದ್ದಾವೆ, ನೋಡಿಕೊಳ್ಳಿ. ಇದರ ಕೂಡ ಪ್ರಶ್ನೆಯನ್ನು ಕೇಳಿದ್ದಾರೆ, ಕ್ರೀಡೆ ಮತ್ತು ಅದಕ್ಕೆ ಸಂಬಂಧಿಸಿದ ಟ್ರೋಫಿಗಳ ಬಗ್ಗೆ. ಇದರಲ್ಲಿ ಬ್ಯಾಡ್ಮಿಂಟನ್ ಬಗ್ಗೆ ನೋಡೋದಾದರೆ ಥಾಮಸ್ ಪುರುಷರ ಕಪ್, ಉಬರ್ ಮಹಿಳೆಯರ ಕಪ್ ಮತ್ತು ಹರಿಲೀಲಾ ಕಪ್, ಸೋಫಿಯಾ ಕಪ್ ಇವು ಬ್ಯಾಡ್ಮಿಂಟನ್ಗೆ ಸಂಬಂಧಿಸಿದ ಕ್ರೀಡೆಗಳಾಗಿದ್ದಾವೆ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ಕ್ರಿಕೆಟ್ಗೆ ಸಂಬಂಧಿಸಿದ ಟ್ರೋಫಿಗಳು ನೋಡೋದಾದರೆ Wisden trophy, Duleep trophy, Deodhar trophy, Ranj Ranji trophy, Vijay Hazare trophy, Benson ಮತ್ತು ಹೆಡ್ಜಸ್ ಟ್ರೋಫಿ ಇವು ಕ್ರಿಕೆಟ್ಗೆ ಕ್ರಿಕೆಟ್ಗೆ ಸಂಬಂಧಿಸಿದ ಟ್ರೋಫಿಗಳಾಗಿವೆ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ಫುಟ್ಬಾಲ್ ಮತ್ತು ಹಾಕಿಗೆ ಸಂಬಂಧಿಸಿದ ಕೂಡ ಇದ್ದಾವೆ, ಎಲ್ಲರೂ ನೋಡಿಕೊಳ್ಳಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಎಲ್ಲರಿಗೂ ಬಾಯ್.